ವೀಕ್ಷಕರೇ ಬಳ್ಳಾರಿ ವಿಜಯನಗರ ಸಂಸದರಾದ ಇ ತುಕಾರಾಂ ರವರ ಸಂಡೂರಿನ ನಿವಾಸದ ಮೇಲೆ ಇಡಿ ದಾಳಿ ಮಾಡಿದ್ದು ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟು ನಲವತ್ತೈದರವರೆಗೆ ನಿರಂತರ ಶೋಧ ಮತ್ತು ದಾಖಲೆಗಳ ಪರಿಶೀಲನೆ ಕಾರ್ಯ ಕೊನೆಗೂ ಸುಖಾಂತ್ಯ ಕಂಡಿದೆ ವಾಲ್ಮೀಕಿ ನಿಗಮದ ಹಗರಣಕ್ಕೂ ನನಗೂ ಯಾವುದೇ ರೀತಿ ಸಂಬಂಧವಿಲ್ಲವೆಂದು ಸಂಸದ ಇ ತುಕಾರಾಂ ಸ್ಪಷ್ಟನೆ ನೀಡಿದ್ದಾರೆ ಇಪ್ಪತ್ತು ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕಿ ಇಲ್ಲದೆ ಜೀವನ ಮಾಡಿದ್ದೇನೆ ಜನಾಶೀರ್ವಾದ ಇರುವವರೆಗೂ ಯಾವ ಇಡಿಯ ನನಗೆ ನನಗಿಲ್ಲವೆಂದು ಮಾಧ್ಯಮದ ಮೂಲಕ ಗಂಟಾಘೋಷವಾಗಿ ನುಡಿದಿದ್ದಾರೆ ಪ್ರತ್ಯೇಕ ಎರಡು ಬ್ಯಾಗ್ಗಳಲ್ಲಿ ಇಡಿ ಅಧಿಕಾರಿಗಳು ದಾಖಲೆಗಳನ್ನು ತುಂಬಿಕೊಂಡು ಹೋಗಿದ್ದು ಮುಂದಿನ ದಿನಗಳಲ್ಲಿ ಇಡಿ ಅಧಿಕಾರಿಗಳು ನನ್ನನ್ನು ತನಿಖೆಗೆ ಕರೆದರೆ ಧೈರ್ಯವಾಗಿ ತನಿಖೆ ಎದುರಿಸಿ ಬರವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ

ಅಗತ್ಯಪಡುವ <laughs>

ಬಂದು ನಾವು ಸರ್ಚ್ ವಾರೆಂಟ್ ಮಾಡ್ತೀವಿ ಅಂತೇಳಿ ನಾನು ಸ್ವಾಗತ ಮಾಡಿಬಿಟ್ಟು ಅವರಿಗೆ ಏನು ಬೇಕೋ ಬಂದಿದ್ದೀವಿ ಅಂತೇಳಿದ್ರು ಎಂದೂ ಒಂದ ಬಂದಿದ್ದೀವಿ ಅಂತೇಳಿದ್ರು ಆಯಿತು ಮಾಡ್ಕೊಳ್ಳಿ ಅಂತಂಥೇಳಿ ಆರೂವರೆಯಿಂದ ಎಂಟು ನಲವತ್ತು ಇಲ್ಲೇ ಮಠ ಕಂಪ್ಲೀಟಾಗಿ ಎಲ್ಲ ದಾಖಲಾತಿಗಳನ್ನ ಎಲ್ಲ ಕೂಡ ಸರ್ಚ್ ಮಾಡಿದ್ರು ರಿಗಾರ್ಡಿಂಗು ನಾನು ನಾಲ್ಕು ಎಲ್ಲ ಡೀಟೇಲ್ಸ್ ಎಲ್ಲ ತಗೊಂಡಿದ್ದಾರೆ ನಾವು ಯಾವಾಗ್ಲಿಂದ ಕಂಟೆಸ್ಟ್ ಮಾಡಿದ್ದೀವಿ ನನ್ನ ಕ್ವಾಲಿಫಿಕೇಷನ್ ಏನು ನಮ್ಮ ಫ್ಯಾಮಿಲಿಗೆ ಹೆಚ್ಚಿನ ಏನು ಎಲ್ಲರೂ ಕೂಡ ಡೀಟೇಲ್ಸ್ ಹೇಳಿದ್ದೀನಿ ಕಂಪ್ಲೀಟಾಗಿ ನನ್ನ ಸ್ಟಡೀಸು ಆಮೇಲೆ ನಾನು ಮೊದಲು ಕಂಪ್ನಿ ಕೆಲಸ ಮಾಡಿದ್ದು ತದನಂತರ ರಾಜಕೀಯಕ್ಕೆ ಬಂದಿದ್ದು ನಾಲ್ಕು ಬಾರಿ ಶಾಸಕನಾಗಿದ್ದು ಮತ್ತು ಅಲ್ಪಾವಧಿಗೆ ನಾನು ಸಚಿವನಾಗಿದ್ದು ಅದಾದ ನಂತರ ಎಂ ಪಿ ಆಗಿದ್ದು ಈ ಥರ ಸಾರ್ವಜನಿಕ ಜೀವನದಲ್ಲಿ ಇವತ್ತು ನಾನು ನಡ್ಕೊಂಡು ಬಂದಿದ್ದೀನಿ ಅಂತೇಳಿ ನೀಟಾಗಿ ಎಲ್ಲ ಸ್ಟೇಟ್ಮೆಂಟ್ ಅದರಲ್ಲಿ ಅಸಿಸ್ಟೆಂಟ್ ಲಾಬ್ರಿಟೀಸು ಲೋಕಾಯಾಗ್ತದ ಕೆಲ ನಾನು ಲೋಕ ಆಗ್ತದೆಲ್ಲೆಲ್ಲ ಕೊಟ್ಟಿದ್ದೀನಿ ಇಷ್ಟು ವರ್ಷ ನಾನು ರಾಜಕೀಯ ಜೀವನದಾಗ ನಾವು ಜೀವನ ವರ್ಷನ ನಾವು ಕೊಡ್ತೀವಿ ಅದೇ ಸ್ಟೇಟ್ಮೆಂಟೇ ನಾನು ಕೊಟ್ಟಿದ್ದೀನಿ ಅದಾದಮೇಲೆ ವಾಲ್ಮೀಕಿ ನಿಗಮದ ಕೂಡ ಎಲ್ಲ ಕೇಳಿದ್ರು ಅವರೆಲ್ಲ ಕೇಳಿದಾಗ ನಾನು ಹೇಳಿದ್ದೀನಿ ನನಗೂ ಇದಕ್ಕೂ ಸಂಬಂಧ ಯಾವುದಿಲ್ಲ ಅಷ್ಟೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಮಾಡಿಸಿದ್ದೀನಿ ಅದು ಅವರು ಕೋರ್ಟ್ ಲೆವೆಲ್ ಅಲ್ಲಿ ಈಗ ನಾಳೆ ಬರ್ತಾರೆ ಸರ್ ಮತ್ತೆ ಅದ್ರ ಮಾಹಿತಿ ಏನಾದರೂ ಹೇಳಿದಾರೆ ಈಗ ಇಲ್ಲೇ ಸರ್ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ನಿಮ್ಮ ಚುನಾವಣೆಗೆ ಮತ್ತು ನಿಮ್ಮ ಪತ್ನಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನೋದು ಒಂದು ಆರೋಪ ಇದೆ ಸರ್ ಇದಕ್ಕೆ ಸಂಬಂಧನೇ ಇಲ್ಲ ನನಗೆ ಅದಕ್ಕೆ ಇದಕ್ಕೆ ಸಂಬಂಧನಿಲ್ಲ ನನಗೆ ಗೊತ್ತೂ ಇಲ್ಲ ಕೂಡ ಸೇಮ್ ಸ್ಟೇಟ್ಮೆಂಟ್ ನಾನು ಅದನ್ನು ಮಾಡ್ತೀನಿ ನನಗೂ ಅದಕ್ಕೆ ಸಂಬಂಧ ಇಲ್ಲ ಆಗ್ತಾ ಇರ್ತಾ ಇಲ್ಲ ನನಗೂ ಗೊತ್ತು ಇಲ್ಲ ಅದು ಈಗ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡೋದು ಉದ್ದೇಶ ದಾಳಿ ಅಂತೀರಾ ಹೇಗೆ ಅಂತ ನೋಡಿ ಬ್ರದರ್ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಸ್ವತಂತ್ರ ಬಂದಾಗ್ಲಿಂದ ಎಲ್ಲ ಹೋರಾಟ ಮಾಡ್ಕೊಂಡು ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟಾಗ್ಲಿಂದ ಹೋರಾಟ ಮಾಡ್ಕಂಡೇ ಬಂದಿದೆ ಕಾಂಗ್ರೆಸ್ಸಿನ ಸಿದ್ಧಾಂತನೇ ಹೋರಾಟ ನಾವು ಹೋರಾಟ ಮಾಡ್ಕೊಂಡು ಅದು ಸತ್ಯ ಏನೇನು ಜನ ತೀರ್ಸಂತೆ ಕೆಲಸ ಮುಂದಿನ ಮಾಡ್ತಾರೆ ಅದು ನಮ್ಮ ಜಯಮಾನ ಕಾಣ್ತಾ ಅವರಿಗೆ ಅವರ ಯಾವ ಭಯನೂ ಇಲ್ಲ ಅಪ್ಪ ನಾನು ಮುಟ್ಟದಿಂದ ಇಲ್ಲಿ ಮಾಡಿಲ್ಲ ನಾನು ಪ್ರಾಮಾಣಿಕವಾಗಿ ಜನರ ಪ್ರೀತಿ ವಿಶ್ವಾಸ ಏನೇ ಜನರು ಇಲ್ಲಿದ್ರೆ ಆರಾರು ಬಾರಿ ಗೆಲ್ಲಿಸ್ತಾರೇನು ರೀ ಪ್ರೀತಿ ಅಭಿಮಾನಿ ಇರೋದಕ್ಕೆ ತಾನೇ ಇಲ್ಲಿ ಕೆಲ್ಸಿರೋದು ನಾನು ಹೆಂಗೆ ಜನಪ್ರೀತಿ ಹಂಗೆ ಸತ್ಯವಾಗಿ ನಾನು ಇವತ್ತು ಚುನಾವಣೆ ಮಾಡ್ತೀನಿ ಇದರಿಂದಾಗಿ ಅವರು ವಿಶ್ವಾಸ ಇಟ್ಟಾರೆ ಅವ್ರ ಮೇಲೆ ನಾನು ವಿಶ್ವಾಸ ಇಟ್ಟಿದ್ದೀನಿ ಸೊ ನಿಮಗೆ ಸಂಬಂಧಪಟ್ಟಂಗೆ ಮೂವರು ಶಾಸಕರು ಅಂದರೆ ಕಂಪ್ಲಿಯಲ್ಲಿ ಆಗಿರ್ಬೋದು ಮತ್ತು ಪುಳಿಯಲ್ಲಿ ಆಗಿರ್ಬೋದು ಮತ್ತು ಅಂದರೆ ಬಳ್ಳಾರಿ ನಗರದಲ್ಲಿ ಎಲ್ಲ ಶಾಸಕರು ಮತ್ತು ಸಂಸದ ಇದೇ ವಾಲಮಿ ಆಗಮ ಸಂಬಂಧಪಡೋದಂಗೆ ದಾಳಿ ಮಾಡಿರೋ ಅಂತ ಹೇಳ್ತಾರೆ ಸರ್ ಬಟ್ ನಿಮಗೆ ಎಲ್ಲರೂ ಒಂದೇ ಯಾರು ನೋಡಪ್ಪ ನಾನು ಕ್ಯಾಂಡಿಡೇಟ್ ಅಂತ ಬಂದಿದ್ದಾರೆ ನನಗೆ ಕೇಳಿದ್ದೀನಿ ಅದಕ್ಕೂ ನನಗೂ ಸಂಬಂಧ ಏನಿಲ್ಲ ಅವ್ರು ಕೇಳಿರೋ ಪ್ರಶ್ನೆಗೂ ವಾಲ್ಮೀಕಿ ನಿಮ್ ನನಗೆ ಸಂಬಂಧ ಇಲ್ಲ ದಾಖಲಾ ಚಿಕ್ಕದ ಇಷ್ಟು ವರ್ಷ ಕೊಟ್ಟಿನಿ ಆ ವರ್ಷ ನನಗೆ ಅದಕ್ಕೆ ಸಂಬಂಧವೂ ಇಲ್ಲ ಎಂಥದ್ದು ಇಲ್ಲ ಎಲ್ಲ ಬೆಳಗ್ಗೆ ನಿಮ್ಮ ಅವ್ರಿಗೆ ಸ್ಪಂದಿಸಿದ್ದೀನಿ ಕೂಡ ಕರೆಕ್ಟ್ ಆಗಿ ಇಡೀ ಅವರು ಏನು ಕೇಳಿದ್ರ ಎಲ್ಲ ಸರ್ ನೋಟಿಸ್ ಗಿಟ್ಟಿಸ್ ಏನಾದ್ರೂ ಎರಡು ಬಂದಿವಸ ಖುಷಿ ಯಾವುದೇ ರೀತಿ ಭಯ ಇಲ್ಲ ಒಂದು ಕಡೆ ಕಾರ್ಯಕರ್ತರು ಸ್ವಲ್ಪ ಆತಂಕದಲ್ಲಿದ್ರಿ ಎಲ್ಲ ನನ್ನ ತಂದೆ ತಾಯಿ ಮಠ ನನ್ಗೆ ಭಯ

ಈಗ ನೋಡಿ ಮಾಡ್ತಾರೆ ಅವ್ರಿಗೆ ಬೇಕಾದ ದಾಖಲಾತಿ ಎಲ್ಲಾದ್ರು ಫೈಲ್ಸ್ ಗೀಲ್ಸ್ ಎಲ್ಲ ರೆಡಿ ಮಾಡುದು ನಂದು ಏನಿಲ್ಲ ಬರೀ ಸೊಂಡ್ರ ಡೆವಲಪ್ಮೆಂಟ್ ಆ ಡೆವಲಪ್ಮೆಂಟ್ ಅದು ಫಾಲೋ ಇದು ರಾಜಕೀಯ ರಾಜಕೀಯವಾಗಿ ಬಿಜೆಪಿ ಯಾರು ಅಂತ ಹೇಳಲ್ಲಪ್ಪಾ ದೇವ್ರ ಕುಮಾರಸ್ವಾಮಿ ನೋಡ್ಕೆಲ್ ತೋಟಿ ನಮ್ಮ ಬೆಂಬಲಿಗರಿಗೆನ್ ಹೇಳಕ್ ಬೈತಾರೆ ಸಾಕಷ್ಟು ಜನ ಅಥವಾ ಸಾಕಷ್ಟು ಜನ ತಾವು ಇಡೀ ಮೇಲೆ ವಿಶ್ವಾಸ ಐತೆ ಸಂತೋಹ್ ಲಾಲ್ ಸಾಹ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಅವತ್ತಿ ಕೊಡುತ್ತೆ ಇವರೇ ನಮ್ಮ ನಾಯಕರು ಇವರು ಜನರ ಪರವಾಗಿ ಆದರೆ ಬಡವರ ಪರವಾಗಿ ಎಲ್ಲರ ಪರವಾಗಿ ಅವ್ರ ದಯ ಅವ್ರ ಆಶೀರ್ವಾದ ಇರೋ ಮಟ್ಟ ನಾವು ಬೆಕ್ಕಾದ ಬಂದ್ರೆ ನಾವು ಫೇಸ್ ಮಾಡ್ತೀವಿ ಈಗ ಲಾಡೋರ್ ಹೆಸರು ಮಾರ್ಕ್ ಈಗ ಅವರು ನೇರ ನೇರವಾಗಿ ಮೋದಿ ಅವರನ್ನ ಬೈತಾರೆ ಸೆಂಟ್ರಲ್ ಗವರ್ಮೆಂಟ್ ಅನ್ನ ಟೀಕೆ ಮಾಡ್ತಾರೆ ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರ ಆದ ಏನರ ಉದ್ದೇಶ ನಿಮ್ಮನ್ನ ಟಚ್ ಮಾಡಿದಾರ ಅಂತ ನಾನು ಒಂದೇ ಒಂದು ಹೇಳ್ತೀನಿ ನಾವು ಜನರ ಪರವಾಗಿ ಇದು ಬಂದಿದ್ದೀವಿ ಅದ ಯಾವ್ದನ್ನ ಉದ್ದೇಶಿಸಿಟ್ ಲಾಸ್ಟ್ ಲಾಸ್ಟಿಗೆ ಭಗವಂತಮ್ಮ ನಿದ್ದೆ ಇರ್ತಾರೆ